ನಿನ್ನೆಯಿಂದ ಆರಂಭವಾದಂಥ ಏನು ಕರ್ನಾಟಕ ರಾಜ್ಯ ಶಾಶ್ವತ ಹಿಂದುಳಿದ ಆಯೋಗದ ವತಿಯಿಂದ ಜಾತಿ ಸಮೀಕ್ಷೆ ಅಥವಾ ಜಾತಿ ಗಣತಿಯನ್ನು ಆರಂಭ ಆಗಿದೆ. ಆ ಒಂದು ಆರಂಭವಾದ ನಿಟ್ಟಿನಲ್ಲಿ ನಮ್ಮ ಸಮಾಜ ಅಂತಂದ್ರೆ ಇಡೀ ಮನುಕುಲವೇ ನಮ್ಮ ಸಮಾಜ ಅನ್ನುವುದು ಒಂದು ರೀತಿಯಿಂದ ನಾನು ಹೇಳ್ತೇನೆ. ಅದರಲ್ಲಿ ವಿಶೇಷವಾಗಿ ಪಂಚಮಸಾಲಿ ಸಮಾಜ ಅವರಿಗೆ ಜಾತಿ ಗಣತಿಯಲ್ಲಿ ಏನು ಬರೆಸಬೇಕು ಅನ್ನುವಂಥ ಒಂದು ಮಾಹಿತಿಯನ್ನು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ನೀಡಬೇಕನ್ನೋದಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದೆ. ಇದಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಆತ್ಮೀಯ ರಾಮದುರ್ಗ ತಾಲೂಕಿನ ಹಿಂದೂ ಪಂಚಮಸಾಲಿ ಸಮಾಜದ ಬಂಧುಗಳಿಗೆ ನಿನ್ನೆಯಿಂದ ಏನು ಜಾತಿ ಗಣತಿ ಸಮೀಕ್ಷೆಯಲ್ಲಿ ನಿಮ್ಮ ಮನೆಗೆ ಸಮೀಕ್ಷೆಗಾರರು, ಗಣತಿದಾರರು ಬಂದಾಗ ನಮ್ಮ ಸಮಾಜದ ವತಿಯಿಂದ ನೀವು ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು ಬರೆಸಬೇಕು ಮತ್ತು ಜಾತಿ ಕಾಲಂನಲ್ಲಿ ಲಿಂಗಾಯತ ಪಂಚಮಸಾಲಿ ಎಂದು ಬರೆಸಬೇಕಂತೇಳಿ ಈ ರಾಮದುರ್ಗ ತಾಲೂಕ ಪಂಚಮಸಾಲಿ ಅಧ್ಯಕ್ಷನಾಗಿ ಮತ್ತು ಗುರು ಹಿರಿಯರ ಮಾತನ್ನು ಕೇಳಿ ವಿಚಾರ ಮಾಡಿ ಈ ಎಲ್ಲ ಒಂದು ನಿರ್ಧಾರಕ್ಕೆ ಬಂದದ್ದು. ಶ್ರೀಗಳು, ಹಿರಿಯರು ಎಲ್ಲರೂ ಕೂಡಿ ಈ ಒಂದು ನಿರ್ಧಾರಕ್ಕೆ ಬಂದದ್ದೈತಿ. ಈ ಮುಖಾಂತರ ನಾನು ನಮ್ಮ ತಾಲೂಕಿನ ಎಲ್ಲ ಸಹೋದರರು, ಅಕ್ಕ ತಂಗಿಯರು, ತಂದೆ ತಾಯಿಗಳು, ಅಣ್ಣ ತಮ್ಮಂದಿರು ಯಾರು ಹಿಂದೂ ಪಂಚಮಸಾಲಿ, ಲಿಂಗಾಯತ ಪಂಚಮಸಾಲಿಯಲ್ಲಿ ಇರ್ತಕ್ಕಂಥವರು ಗಣತಿ ಸಮಯದಲ್ಲಿ ಜಾತಿ ಧರ್ಮದ ಕಾಲಂನಲ್ಲಿ ಹಿಂದೂ, ಜಾತಿ ಕಾಲಂನಲ್ಲಿ ಲಿಂಗಾಯತ ಪಂಚಮಸಾಲಿ ಎಂದು ತಾವು ನಮೂದಿಸಬೇಕೆಂದು ಈ ಮೂಲಕ ನಾನು ಸಮಾಜದ ಬಾಂಧವರಿಗೆ ಅತ್ಯಂತ ಕಳಕಳಿಯಿಂದ ವಿನಂತಿಸಿಕೊಳ್ತಾ ಇದ್ದೇನೆ. ಅದಕ್ಕೆ ಇಲ್ಲಿ ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಅಣ್ತಮ್ಮಂದಿರು, ಸಮಾಜ ಬಾಂಧವರು ಎಲ್ಲರೂ ಈ ಒಂದು ವಿಷಯವನ್ನು ಚರ್ಚಿಸಿ ಇದನ್ನು ಸಮಾಜಕ್ಕೆ ತಿಳಿಸಲು ಇದನ್ನು ನಾನು ಹೇಳ ಬಯಸ್ತೇನೆ ಅಂತೇಳಿ ತಮ್ಮೆಲ್ಲರಿಗೂ ಕೈ ಮುಗಿದು ಕೇಳ್ತೇನೆ.
Column number.
9ರಲ್ಲಿ code number 0868, 0868 ಇದು ನಮ್ಮ ಲಿಂಗಾಯತ ಪಂಚಮಸಾಲಿ ಅನ್ನುವಂಥ ಒಂದು ಕಾಲಮಿನ ಕೋಡ್. ನಮ್ಮ ಜಾತಿಯ ಕೋಡ್ ನಂಬರ್ A0868. ಧರ್ಮ ಹಿಂದೂ, ಜಾತಿ ಲಿಂಗಾಯತ ಪಂಚಮಸಾಲಿ ಎಂದ ಎಲ್ಲರೂ ಬರೆಸಿ ನಮ್ಮ ಸಮಾಜದ ಎಷ್ಟು ಜನ ನಾವು ಅದೀವು ಅನ್ನೋದನ್ನು ಬಲಪಡಿಸಲಿಕ್ಕೆ ಎಲ್ಲರೂ ತಾವು ಅದನ್ನು ನಮೂದಿಸಿ ಸಹಕರಿಸಿ ಅಂತೇಳಿ ನಾನು ತಮ್ಮೆಲ್ಲರ ಮುಂದೆ ವಿನಂತಿಯಿಂದ ಬೇಡಿಕೊಳ್ತೇನೆ.
ಧರ್ಮದ ಕಾಲಂನಲ್ಲಿ ಲಿಂಗಾಯತ ಅಂತ ಬರ್ಸ್ರಿ ಮತ್ತು ಜಾತಿ ಕಾಲಂನಲ್ಲಿ ಪಂಚಮಸಾಲಿ ಅಂತ ಬರ್ಸ್ರಿ ಅಂತ ಹೇಳ್ತಾ ಇದ್ದಾರಲ್ಲ, ಇದು ಈ ಗೊಂದಲ ಆಗುದಿಲ್ಲ ಅನ್ನೋದು ಸಮಾಜದಲ್ಲಿ.
ಗೊಂದಲ ಆಗುತ್ತಲ್ಲ.
ಯಾವುದೇ ಗೊಂದಲ ಇಲ್ಲ.
ಅಲ್ಲಲ್ಲ, ನಿಮ್ಮ
ಅವರಿಗೂ ನಮ್ಮ ಸಮಾಜಕ್ಕೂ ಏನೂ ಸಂಬಂಧ ಇಲ್ಲ.
ಅಲ್ಲ, ರಾಜಕೀಯ
ಅವರು ಒಂದು ಪಕ್ಷದ ಪ್ರತಿನಿಧಿ. ಅವರು ತಮ್ಮ ನಡವಳಿಕೆಗಳನ್ನು ತಿದ್ದುಕೊಂಡ್ರೆ ಒಳ್ಳೇದು. ಇಲ್ಲ ರಾಮದುರ್ಗ ತಾಲೂಕಿನ ಪಂಚಮಸಾಲಿ ಸಮಾಜ ಅವರಿಗೆ ಈ ಮೂಲಕ ಎಚ್ಚರಿಕೆ ಕೊಡ್ತೈತೆ. ಅವರು ತಮ್ಮ ಬಾಯಿಗೆ ಬಂದಂತೆ ಸಮಾಜವನ್ನು ಬೈದು ತನ್ನ ಅನುಕೂಲಕ್ಕೆ ತಕ್ಕಂತೆ ಅವರ ಯಾರೋ ಅವರಿಗೆ ಅನುಕೂಲ ಆಗುವಂಥ ಮುಖ್ಯಮಂತ್ರಿ ಇರ್ಬೋದು, ಯಾರೋ ಇರ್ಬೋದು, ಅವರ ತಾಳಕ್ಕೆ ಕುಣಿತಕ್ಕಂಥದ್ದು ಸರಿಯಲ್ಲ. ಅದು ಸರಿಯಲ್ಲ ಅಂತ ನಾನು ಹೇಳ್ತೇನೆ. ಇವತ್ತು ಸಮಾಜ ಅಂದ್ರೆ ಅದಕ್ಕೆ ಪಕ್ಷ ಯಾವುದೂ ಇಲ್ಲ. ಅದು ಸಮಾಜ ಅಂದ್ರೆ ಒಂದೇ, ಯಾವತ್ತೂ ಒಂದೇ. ಅದಕ್ಕೆ ಯಾವುದೇ ಜಾತಿ, ಯಾವುದೇ ಪಕ್ಷ ಮತ್ತು ಪಕ್ಷ ನಿಷ್ಠೆ ಅನ್ನೋದು ಇರುವುದಿಲ್ಲ. ಸಮಾಜದ ಏಳಿಗೆ ಮಾತ್ರ ನಮ್ಮ ಸಮಾಜದ ಏಕೈಕ ಗುರಿ. ಅವರು ಕಾಶಪ್ಪನವ್ರಿಗೂ ನಮಗೂ ನಮ್ಮ ಪೀಠ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮಿ ಕೂಡಲ ಸಂಗಮ ಏನು ಪೀಠಾಧ್ಯಕ್ಷರಿದಾರೋ ಅವರೇ ನಮಗೆ ಗುರುಗಳು, ಅವರೇ ಯಾವತ್ತೂ ನಮಗೆ ಪೀಠಾಧಿಕಾರಿ. ಅವ್ರನ್ನ ಬಿಟ್ಟ ಬೇರೆ ಯಾವುದೇ ಅನ್ಯ ವ್ಯಕ್ತಿಗಳ ಮಾತನ್ನು ನಾವು ಕೇಳೋದಿಲ್ಲ.
ಈಗ ಅವ್ರನ್ನ ಪಕ್ಷ ಇದು ನಿಮ್ಮ ಪೀಠದಿಂದನೂ ಉಚ್ಚಾಟನೆ ಮಾಡ್ಯಾರ ಮತ್ತು
ಪೀಠದಿಂದ
ಉಚ್ಚಾಟನೆ ಮಾಡಲಿಕ್ಕೆ ಅವರಿಗೆ ಯಾವುದೇ ಹಕ್ಕು ಇಲ್ಲ.
ಬೀಗ ಹಾಕಿದಾರಲ್ಲ.
ಅವರು ಟ್ರಸ್ಟಿಗೂ ಪೀಠಕ್ಕೂ ಯಾವುದೇ ಸಂಬಂಧ ಇಲ್ಲ ಅನ್ನೋದನ್ನು ತಮ್ಮೆಲ್ಲರಿಗೆ ಸ್ಪಷ್ಟಪಡಿಸ್ತಾ ಇದ್ದೇನೆ. ಪೀಠನೇ ಬೇರೆ, ಅದನ್ನು ಆಡಳಿತ ಮಂಡಳಿನೇ ಬೇರೆ. ಅದು ಆಡಳಿತ ಮಂಡಳಿಗೆ ಸಂಬಂಧಪಟ್ಟ ವಿಷಯ. ನಮ್ಮ ಪೀಠ ಯಾವತ್ತೂ ಶ್ರೀಗಳ ಮುಖಂಡತ್ವದಲ್ಲಿ ಮುಂದುವರಿತೈತಿ. ಟ್ರಸ್ಟಿನ ವಿಷಯ ಟ್ರಸ್ಟ್ಗೆ, ಅದ್ರ ಬಗ್ಗೆ ನಾವು ಮಾತಾಡೋದು.
ನಿಮ್ಮ ಗುರು ಮಾಡ್ತೀವಿ ಅಂತೇಳಿ ನಿಮ್ಮ ಗುರುಗಳ ಹೇಳಿದಾರಲ್ರಿ.
ಇನ್ನೊಂದು ಅಲ್ಲೇ.
ಅಲ್ಲಿಂದ ಅದು ಮುಂದಿನ ವಿಚಾರ. ಈ ಸದ್ಯ ಅವರು ತೆಗೀಲಿಕ್ಕೆ ಅವ್ರಿಗೂ ಯಾವುದೂ ಹಕ್ಕಿಲ್ಲ. ಪೀಠ ಮುಂದುವರಿತೈತಿ. ಇಂದು ನಾಳೆ ನಿಮಗೆ 2 ದಿವಸದಲ್ಲಿ ಗುರ್ತಾಗ್ತದೆ.